ತುಳುನಾಡ್ದ ಎನ್ನ ಬಂಧುಲೆಗ್ ಉಡಲ್ ದಿಂಜಿನ ನಮಸ್ಕಾರ. ಯಾನ್ ಪುರುಷೋತ್ತಮ ಬಲ್ಯಾಯೆ. ಉಂದು ಎನ್ನ ತುಳು ಬದ್ಕ್ ಯೂಟ್ಯೂಬ್ ಚಾನೆಲ್. ಇನಿ ಯಾನ್ ಪಾತೆರುನ ವಿಷಯ ಮಾಯ ಬೊಕ ಜೋಗದ ರಾಯಭಾರಿ ಬಲಿಮೆದ ಬಲ್ಯಾಯೆ. ಮಾಯ ಬೊಕ ಜೋಗದ ರಾಯಭಾರಿ ಬಲಿಮೆದ ಬಲ್ಯಾಯೆ. ತುಳುನಾಡ್ದ ಬಲ್ಯಾಯ ಜನಾಂಗ ಬಲಿಮೆದ ಬಲ್ಯಾಯ ಪಂದ್ ಪುಗಾರ್ತೆದ ಜನಾಂಗ. ಬಲ್ಯಾಯ ಜನಾಂಗ ತುಳುನಾಡ್ದ ದೈವೊಲೆನ ಉದಿಪು ಬೊಕ ಪ್ರಸರಣ ಇಂಚಿತ್ತಿನೈನ್ ಗುರುತು ಪತ್ತುನೈಟ್ ಮಹತ್ತರವಾಯಿನ ಕೊಡುಗೆ ಕೊರ್ತುಂಡು. ಗುತ್ತದ ಯಜಮಾನೆ, ಬಲ್ಲಾಳೆ, ಅಧಿಕಾರಿ, ಕರ್ತಾವು ಮುಕುಲೆನ ಆಪ್ತೆಯಾದ ಪಾದ್ದನಲೆಟ್ ತೋಜಿದ ಬರ್ಪುನ ಬಲ್ಯಾಯೆ ಅಕಲೆನ ಆಪತ್ತಿಡ್ ರಕ್ಷಣೆ ಮಲ್ಪುವೆ. ಆ ಆಪತ್ತು ಗುತ್ತುಗು ಅಂಚನೆ ಮನೆತನಗು ವಾ ರೀತಿದ ಬೈದಿಂಡು ಪಂದ್ ಗೊತ್ತಾವಡಾಂಡ ಅವು ಬಲ್ಯಾಯನ ಬಲಿಮೆಡ್ ತೋಜಿದ ಬರ್ಪುಂಡು. ಅಂಚಾದ್ ಬಲ್ಯಾಯನ ಬಲಿಮೆ ಪ್ರಮುಖವಾದ ಬೋಡಾಪುಂಡು. ಬಲ್ಯಾಯನ ಬಲಿಮೆಡ್ ತೋಜಿ ಲೆಕ್ಕ ಪರಿಹಾರ ಪನ್ಪಿನ ತುಳುನಾಡ್ದ ಭೂತಾರಾಧನೆದ ಸುರೂತ ಪ್ರಾರ್ಥನೆಡ್ ಗೋಚರಿಸುವ ಅಂಶ. ಸಂಕಷ್ಟ ಕಾಲಡು ಮನೆತನದ ದೈವಲೆನ್ ಪ್ರಾರ್ಥನೆ ಮಲ್ತದು ಪರಿಹಾರಗು ನಟ್ಟುನೈನ್ ಎಂಕುಲು ಭೂತಾರಾಧನೆಟ್ ತೂಪ. ಸೊಂಟದ ನೇವಳ, ಕೈತ ಉಂಗುರ, ಅಂಚನೆ ಕಾಸನ್ ನಾಣ್ಯಲೆನ ದೀದ್ ನೀರು ಪಾರ್ದು ತರೆಕ್ ಸುತ್ತು ಪಾರ್ದು ತರೆ ತೊರತ್ತದು ದೈವದ ಮನೆತ ಮಿತ್ತು ದೀಪುನವು ಸಂಪ್ರದಾಯ. ಒಂದೇನು ಈಡು ದೀಪುನು ಪಂದ್ ಲೆಪ್ಪುವೇರು. ಬತ್ತಿ ಪಾರ ದೂರಾವಾಡು ಬಲ್ಯ ಬಲಿಮೆಡ್ ವಾ ದೈವ ದೇವರ ಉಪದ್ರಾಂದ್ ತೋಜಿದ್ ಬತ್ತಂಡ ಅಕ್ಲೆನ ಸಂಕಲ್ಪ ಲೆಕ್ಕ ಎಂಕುಲು ನಡತನುವಾ. ಒಂದು ಆಪತ್ತದ ಸಂದರ್ಭಡು ದೈವಲೆನ ಪ್ರಾರ್ಥನೆ ಮಲ್ಪನ ಒಂಜಿ ಕ್ರಮ. ಮುಲ್ಪ ನಮ ಪ್ರಮುಖವಾದ ಗುರುತಿಸು ನಾವು ಬಲ್ಯಾಯನ ಬಲಿಮೆನು. ಆಯನ ಬಲಿಮೆದ ಪ್ರಕಾರ ವಾ ದೈವದ ತೊಂದರೆ ಪಂದ ನಮ ತೆರಿಯೋಡಾಪುಂಡು. ಐತ ಪ್ರಕಾರ ನಡಪಡಾಪುಂಡು. ಇಡೀ ತುಳುನಾಡ್ದ ದೈವಾರಾಧನೆದ ಬಗೆಟ್ ಅಪಾರವಾಯಿನ ಜ್ಞಾನ ಸಂಪತ್ತು ಇತ್ತಿನ ಬಲ್ಯಾಯೆ ಪೂರಾ ಭೂತವಕ ದೈವಲನ ಬಗೆಟ್ ಸ್ಪಷ್ಟವಾಯಿನ ಪರಿಚಯ ಇತ್ತುಂಡು ಪನ್ಪಿನೈನ್ ತುಳುನಾಡ್ ಹೆಚ್ಚಿನ ಪಾದ್ದನಲೆಟ್ ಎಂಕ್ಲೆಗ್ ತೆರಿದ ಬರ್ಪುಂಡು. ಈ ಪರಿಚಯಾತ್ಮಕವಾಯಿನ ಜ್ಞಾನೋಡು ಆಯೆ ದೈವಲನ ಉದಿಪು ಬೊಕ ಪ್ರಸರಣದ ಬಗೆಟ್ ನಿಖರವಾದ ಪನ್ಪಿನ ಸಾಮರ್ಥ್ಯ ಇತ್ತಿನಾಯೆ. ಅವತ್ತಾಂದೆ ಆಯನ ಜ್ಯೋತಿಷದ ಜ್ಞಾನೋಡು ದೈವಲು ಓ ಆಣ ಪೊಣ್ಣ ಅಕ್ಲೆಗೆ ಏನ ಬೋಡು ಇಂಚಿತಿನೈನ್ ಪನ್ಪಿನಾಯ ಆದುಲ್ಲೆ. ಈ ಕಾರಣೋಡು ತುಳುನಾಡ್ದ ಪೂರ ಪಾಡ್ದನಲೆಟ್ ಬಲಿಮದ ಬಲ್ಯಾಯನ ಉಲ್ಲೇಖ ಉಂಡು. ಉದಾಹರಣೆಗೆ ಜುಮಾದಿ ದೈವ, ಕಲ್ಕುಡ ಕಲ್ಲುರುಟಿ ದೈವ, ಪಂಜುರ್ಲಿ ದೈವ, ಉಳ್ಳಾಲ್ದಿ, ಕೋಟಿ ಚೆನ್ನೈರು, ಕೊರಗತನಿಯ, ಜಾರಂದಾಯ ಇಂಚಿತ್ತಿನ ಪೂರ ದೈವಲೆನ ಪಾದ್ದನೊಡು ನಮ ಇಂದೆನು ತೂವಲಿ. ಭಾರೀ ಪ್ರಾಚೀನವಾಯಿನ ಪಾದ್ದನಲು ಪನ್ಪಿನ ದೈವಲೆನ ಅಧಿಕೃತ ಮೌಖಿಕ ದಾಖಲೆಯಾದ ಈ ಬಲಿಮೆದ ಬಲ್ಯಾಯೆ ಮೂಲೊಡು ದೈವಲೆನ ಗುರ್ತ ಪತ್ತದು ಅಕ್ಲೆನ್ ನಂಬುನಂಚಿನ ಅನಿವಾರ್ಯತೆ ಬೊಕ ಎಂಚ ನಂಬೊಡು ಪನ್ಪಿನ ಕ್ರಮ ಉಂದೆನು ಪೂರ ವಿವರಣಾತ್ಮಕವಾದ ಪನ್ಪೆ. ಈ ಕಾರಣಡು ಬಲ್ಯಾಯೆ ಭೂತಾರಾಧನೆದ ಆರಂಭಿಕ ಹಂತೊಡೆ ಪ್ರಮುಖ ಪಾತ್ರ ವಹಿಸೊಂದಿತ್ತೆ ಪನ್ಪಿನೈನ್ ನಮ ಗಮನಿಸಡು. ಬಲ್ಯಾಯ ಪನ್ಪಿನ ಬಲಿಮೆನ್ ಬಲ್ಯಾಯ ಬಲಿಮೆ ಪಂದ್ ಲೆಪ್ಪುವೆರು. ಅಂಚಾದ್ ಬಲಿಮೆ ಪನ್ಪುನ ಬಲ್ಯಾಯನ್ ಬಲಿಮೆದ ಬಲ್ಯಾಯ ಪಂದ್ ಲೆಪ್ಪುವೆರು. ಪ್ರಾಚೀನ ತುಳುನಾಡ್ದ ಬಲಿಮೆ ಪಣೊಂದಿತ್ತಿನ ಬೇತೆ ಒವ್ವೇ ಜನಾಂಗ ಇತ್ತಿಜಿ. ಕ್ರಮೇಣ ಬತ್ತಿನ ಬೆರಣೆರು ಬಲಿಮೆ ಪಣೋರೆ ಪಣೆಯರೆ ಸುರು ಮಲ್ತೆರು. ಆಂಡ ಅಪಗ ಭೂತಾರಾಧನೆ ನೆಲೆ ಪತ್ತದ ಆತಂಡು. ಈ ಬಗೆಟ್ ನಮ್ಮ ವಿದೇಶಿ ಪ್ರವಾಸಿಗರು ಬಲ್ಯ ಜನಾಂಗದ ಬಗೆಟ್ ಕೊರ್ತಿನ ಮಾಹಿತಿಯನ್ನು ತೇರಿದ. ತುಳುನಾಡ್ದ ಭೂತಾರಾಧನದ ಸುರೂತ ಕಾಲಮಾನೊಡೆ ಬಲಿಮೆ ಪನ್ಪಿನ ಜನಾಂಗ ಬಲ್ಯ ಜನಾಂಗ ಮಾತ್ರ. ಅಂಚಾದ್ ತುಳುನಾಡ್ದ ಬಹುತೇಕ ಪಾದ್ದನಲೆಟ್ ಬಲಿಮೆದ ಬಲ್ಯಾಯ ಪಂದ್ ಮಾಹಿತಿ ತಿಕ್ಕೊಂಡು. ಪಾದ್ದನಲೆನ ಪಿರಾಕದ ಆವರ್ತಿಲೆಡು ಬಲಿಮೆದ ಬಲ್ಯಾಯ ಪಂದೇ ಇತ್ತದು. ಅವು ಹೊಸ ಆವರ್ತಿಲಾನಾಗ ಬಲ್ಯಾಯನ ಪುದರ್ನ ಬದಲಿಗೆ ಬೇತ ಜನಾಂಗದಕ್ಕನ ಪುದರ್ ಸೇರ್ಪಡೆ ಆದಿತ್ತು ನಾವು ತೋಜಿದು ಬರ್ಕೊಂಡು. ಇಂದು ಒಂಜಿ ಮಲ್ಲ ದುರಂತ. ಪಾಡ್ದನಲು ಮೌಖಿಕ ದಾಖಲೆಯಾದಿಪ್ಪುನಾಗ ಪಾಡ್ದನ ಪನ್ಪುನಕುಲು ಕಾಲಮಾನ ಬದಲಾನಾಗ ಉಂದೆನ ಬದಲಾವಣೆ ಮಲ್ತುದಿಪ್ಪುವೆರು. ಆಂಡ ಪರತ್ ಆವರ್ತಿಲೆಡು ಬಲಿಮೆದ ಬಲ್ಯಾಯ ಪಂದೇ ಅಂಚನೆ ಒರಿದಿಪ್ಪುನವು ಒಂಜಿ ಖುಷಿತ ವಿಷಯ. ಅವತ್ತಾಂದೆ ತುಳುನಾಡ್ದ ಜಾತಿ ವ್ಯವಸ್ಥೆದ ಬೇತೆ ಬೇತೆ ಜನಾಂಗನು ಬಲ್ಯ ಜನಾಂಗ ಪಂದ ಲೆಪ್ಪುನ ಪದ್ಧತಿ ಇಜ್ಜಿ. ತುಳುನಾಡ್ದ ದೈವಾರಾಧನೆಟ್ ನಂಬುನ ದೈವಲೆನು ನವಗ್ರಹದ ವ್ಯಾಪ್ತಿಗೆ ಕನತದು ಅಕ್ಲೆನ ಗುರುತು ಪತ್ತುನ ಸಂಪ್ರದಾಯ ಉಂಡು. ಬಲ್ಯ ಪನ್ಪುನ ಬೇತೆ ಬೇತೆ ರೀತಿದ ಬಲಿಮೆಲೆನು ಎಂಕ್ಲು ತೆರಿಯೊಂದ. ಅಂಚಾದ್ ಬೇತೆ ಬೇತೆ ದೈವಲೆನು ನವಗ್ರಹಕುಲೆನ ಸಮೀಕರಿಸುಂಡು. ಉದಾಹರಣೆಗೆ ಪನ್ಪುನಾಂಡ ಅರಸು ಬೊಕ ಬೆರಣ ದೈವಲೆನು ಗುರು ಬೊಕ ಸೂರ್ಯ ಪಂದ್ ಪ್ರತ್ಯೇಕವಾದ ಗುರುತು ಪತ್ತುವೇರು. ಭಗವತಿ, ಕೊರತಿ, ಉಳ್ಳಾಲ್ದಿ, ಕಾಳಮ್ಮ, ಕಲ್ಲುರುಟಿ ಇಂಚಿತ್ತಿನ ದೇವಿ ಸಂಕೇತದ ದೈವಲೆನು ಕುಜೆ, ಶುಕ್ರೆ ಬೊಕ ಚಂದ್ರೆ ಪಂಡದು ಎಂಕ್ಲು ವರ್ಗೀಕರಣ ಮಲ್ಪುವ. ವಿಷ್ಣುಮೂರ್ತಿ ದೈವನು ಬುಧಗ್ರಹ ಪಂಡ್, ಚಾಮುಂಡಿ ಬೊಕ ಪಂಜುರ್ಲಿ ದೈವನು ಶನಿಗ್ರಹ ಪಂಡ್, ನಾಗನ ರಾಹುಗ್ರಹ ಪಂಡ್, ಗುಳಿಗನ ಮಾಂದಿಗ್ರಹ ಪಂಡ್ ಪಂಡ ಶನಿನ ಮಗೆ ಗುರ್ತು ಪತ್ತುವೇರು. ಭೂತಾರಾಧನದ ಜಗತ್ತು ಮಾಯ ಬೊಕ ಜೋಗ ಪನ್ಪಿನ ರಡ್ಡ್ ಆಯಾಮೊಲೆನ ಮಧ್ಯೆ ಇಪ್ಪುಂಡು. ಈ ಮಾಯ ಜಗತ್ತು ಎಂಕ್ಲೆನ ಕಲ್ಪನೆಗೆ ಮೀರ್ದಿನವು. ಜೋಗದ ಜಗತ್ತು ನಮ್ಮ ಬದುಕಿನ ಅನುಭವಿಸುನ ಜಗತ್ತು. ಈ ಮಾಯ ಬೊಕ ಜೋಗದ ಮಧ್ಯೆ ಇಪ್ಪುನ ಸಂಕೀರ್ಣತೆದ ಪರದೆನು ಗೆಪ್ಪುನಯೇ ಈ ಬಲಿಮದ ಬಲ್ಯಾಯೆ.
ಮಾಯದ ಜಗತ್ತಿಡು ಎೈನ ಪೂರ ಆ ಪುಂಡು ಪಂದು ಜೋಗದ ಜಗತ್ತಿಗೆ ತೆರಿಪಡವಣ ಸಾಮರ್ಥ್ಯ ಬಲ್ಯಾಗಿತ್ತುಂಡು. ಅಂಚನೆ ದೋಷಗು ಪರಿಹಾರವನ್ನು ಸ್ಪಷ್ಟವಾದ ಬೊಕ ನಿಖರವಾದ ಪಣ್ಪಿನ ಜ್ಞಾನ ಆಯಗಿತ್ತುಂಡು. ಈ ದೂರದೃಷ್ಟಿತ್ವಡು ಅಯೆ ಭೂತಾರಾಧನೆದ ಒರಿಯ ಪ್ರಮುಖ ಆಧಾರದ ಕಂಬು ಆದಿತ್ತೆ. ಒಂದು ದಾನೆ ಕಲಾಮತಿ ಬೊಕ್ಕ ಕಲ್ಜಿಗ ಪನ್ಪಿನ ಪ್ರಶ್ನೆಗೆ ಉತ್ತರ ರೂಪಡು ಬಲಿಮದ ಬಲ್ಯಾಯೆ ಗೋಚರವಾಪುನೈನು ನಮ್ಮ ಪಾದ್ದನಲು ತೂವಲಿ. ಭೂತಾರಾಧನದ ಆರಂಭಿಕ ನೆಲೆಟೆ ಬಲಿಮದ ಬಲ್ಯಾಯ ಪ್ರಮುಖ ಪಾತ್ರ ವಹಿಸುವೆ. ತುಳುನಾಡದ ಹೆಚ್ಚಿನ ದೈವಲನ ಗುರುತು ಪತ್ತನು ಅಕ್ಲೆನ ಪುದಾರು ಒಲ್ತು ಬೈದಿನ ಬೊಕ್ಕ ಅಕ್ಲೆಗೆ ಬೋರಿತ್ತನ ಸೇಜಪಾಲ ಇಂಚಿತ್ತನ ಮಾಹಿತಿನ ಬಲಿಮದೀದ್ ಬಲ್ಯಾಯನೆ ಪಂಡಿಪ್ಪುವೆ. ದುಂಬಾಗ ದೈವಲನ ನಂಬುನ ವಿಧಾನೋ ಕಟ್ಟೊಡಾಯನ ಗುಡಿ ಬಂಡಿ ಮಾಡೋ ಸಾನ ಆಲಡೆ ಬೊಕ್ಕ ಆರಾಧನಾ ವಿಧಾನೋಲು ಜನ ಪೂರ ಬಲ್ಯಾಯನೆ ಪಂತೆ. ಈ ಪ್ರಮುಖ ಅಂಶನು ತುಳು ಜಾನಪದ ವಿದ್ವಾಂಸರು ಗಮನಿಸಂದೆ ಪೋಯಿನವು ಬಾರಿ ವಿಷಾದವಾಯಿನ ವಿಷಯ. ಮಾಯಾಬೊಕ ಜೋಗದ ನಡುಟು ದೈವಾರಾಧನದ ಜಗತ್ತಿಡು ದೈವವಂಜಿ ಉದಿಪನ ಆದಿಪ್ಪು. ಮಾಯಬೊಕ ಜೋಗದ ನಡುಟು ದೈವಾರಾಧನದ ಜಗತ್ತಿಡು ದೈವವಂಜಿ ಉದಿಪನ ಆದಿಪ್ಪು. ಈ ನೆಲೆಟ್ ದೈವವಂಜಿ ಲಕ್ಕದಿಂಡು ಪಂದು ಅವು ಬೇತೆ ಬೇತೆ ನೆಲೆಡ್ದು ಬತ್ತುಂಡು ಪಂದು ನಮ್ಮ ತೆರಿಯೋಡಾಪುಂಡು. ಬೊಕ್ಕ ಅವು ತನ್ನ ಪ್ರತಾಪನು ತೋಜಾವುಂಡು. ಈ ದೈವ ಲಕ್ಕಂಡು ಪನ್ಪಿನೈತ ಪಿರವುಡು ಬಲಿಮೆದ ಉತ್ತರವುಂಡು. ಬಲಿಮೆದ ಬಲ್ಯಾಯೆ ಪಾಡ್ದಿನ ರಾಶಿಡು ದೈವ ಲಕ್ಕದಿನ ಗೊತ್ತಾಪುಂಡು. ಅವು ಆನ ಅವು ಪೊಣ್ಣು ದೈವನ ಅವು ಏನಕ್ಕೇನುಂಡು ಇಂಚಿತ್ತನ ಮಾಹಿತಿಲೇನು ನಮ್ಮ ಸುಮಾರಾತ ಪಾದ್ದೊನಲೆಟು ತೂಪ. ದೀರ್ದಿನ ರಾಶಿಗೆ ತೋಜಿದ ಬತ್ತುಂಡು ಪಂಡ ಪಾದಿನ ರಾಶಿಗೆ ತೋಜಿದ ಬತ್ತುಂಡು ಪಂತಿನ ಇಂಚಿನ ಕೆಲವು ಮಾಹಿತಿಲು ಅಭಿಪ್ರಾಯಲು ಬರ್ಪುಂಡು. ಬೊಕ್ಕ ಬಲಿಮೆದ ಬಲ್ಯಾಯೆ ಆ ಕೆಲವು ಅಭಿಪ್ರಾಯ ನೆತ್ತಿ ಕೊರ್ಪೆ. ಬತ್ತಿ ಪಾರ ದೂರ ಮಲ್ಪೊಡು, ಬೈದಿನ ತೊಂದರೆಯನ್ನು ದೂರ ಮಲ್ಪೊಡು, ಅವು ಬಲ್ಯಾಯನ ಕೆಲಸ. ನನಂಜು ವಿಶೇಷ ಏನ ಪಂಡ ದೈವ ಉರುವಾದ ಪಂಡ ಬೇತೆ ಬೇತೆ ರೂಪಡು ಬತ್ತಂಡಲ್ಲ ಪಂಡ ಪಿಲಿ ಗೆಂದೆಗಿಡಿ ಬೆರಣೆ ಕೊರವಂಜಿ ಅಜ್ಜಿ ಇಂಚಿತನ ಬೇತೆ ಬೇತೆ ಅವು ಉರುಟು ಬತ್ತಂಡ ಬಲಿಮೆಡ್ ಐನ್ ಗುರ್ತ ಪತ್ತ ಪತ್ತೊಡಾಪುಂಡು. ಇಡೀ ತುಳುನಾಡದ ಭೂತಾರಾಧನದ ಬಗೆಟ್ ಅಪಾರವಾಯಿನ ಜ್ಞಾನ ಇತ್ತಿನ ಬಲ್ಯಾಯೆ ಪೂರಾ ಭೂತ ದೈವ ಬೊಕ ಗಣಕುಲನ ಬಗೆಟ್ ಸ್ಪಷ್ಟವಾಯಿನ ಪರಿಚಯಾತ್ಮಕವಾಯಿನ ಜ್ಞಾನ ಸಂಪತ್ತಿತ್ತಂಡು. ಈ ಬಗೆಟ್ ಆಯಗೆ ಕೇರಳದ ತೆಯ್ಯಂ ಪ್ರಕಾರದ ಬಗೆಕಿಡ್ಲ ಆಯ ಗೊತ್ತಿತ್ತಂಡು. ಈ ಹಿನ್ನೆಲೆ ಆಯಗೆ ಸಹಕಾರಿಯಾದಿತ್ತಂಡು. ಈ ಪರಿಚಯಾತ್ಮಕವಾಯಿನ ಜ್ಞಾನಡು ಆಯನ ದೈವ ಪ್ರಸರಣ ಅನಗ ಲೆಬ್ಡಾದ ಆಯ್ತ ಮಾಹಿತಿ ಕೆರೊಂದಿತ್ತೇರು. ಆ ದೈವಲೇನು ನಿಖರವಾದ ಗುರ್ತಪತ್ತನ ಹೊಣೆಗಾರಿಕೆ ಆಯಗೆ ಬರೋಂದಿತ್ತಂಡು. ಒಂಜಿ ಗುತ್ತುಗು ಬರ್ಕೆಗ್ ಬಾವೆಗ್ ಚಾವಡಿಗ್ ಅತ್ತಂಡ ಅರಮನೆಗ್ ದೈವ ಒಂಜಿ ಬತ್ತಂಡ ಅವು ಪ್ರಕಟವಾವನು ಐತ ಆಗಮ ಸೂಚಕವಾಯಿನ ತೊಂದರೆಲ ಆಧಾರಡು. ಒಂದೇನು ನಮ್ಮ ಹೆಚ್ಚಿನ ಪಾದ್ದೊನಲೆಟ್ಟು ಭೂತದ ಉದೀಪನ ಸಂದರ್ಭಡು ತೂಪ. ಆ ತೊಂದರೆಲು ಸಾಮಾನ್ಯವಾದ ಬರ್ಪುನವು ಕಿದಟಿತ್ತಿನ ಪೆತ್ತ ಕಂಜೆಲೆಗ್ ಬೊಕ್ಕ ತೊಟ್ಟಿಲ್ಡಿತ್ತಿನ ಬಾಲೆಗ್. ಅಂಚಾದ್ ಐತ ಆಗಮ ಸೂಚಕವಾಯಿನ ತೊಂದರೆಲೆನ್ ಪಾರನು ನಮ ಬೇತೆ ಬೇತೆ ಆಧಾರೊಡು ನಾಡ್ದು ಪತ್ತಡಾಪುಂಡು, ಗುರ್ತು ಪತ್ತಡಾಪುಂಡು. ಉಂದೇನು ನಮ್ಮ ಹೆಚ್ಚಿನ ಪಾಡ್ದನಲೆಡ್ ಭೂತದ ಉದಿಪನದ ಸಂದರ್ಭಡು ತೂಪ. ಈ ತೊಂದರೆಲೆಡ್ ತಪ್ಪವಡಾಂಡ ದೈವಲೇನು ನಂಬುನ ಅನಿವಾರ್ಯತೆ ಬೂಡುದ ಯಜಮಾನಗ ಅಥವಾ ಕರ್ತುಗು ಬರ್ಪುಂಡು. ಈ ಸಂದರ್ಭಡು ಬೈದಿನ ದೈವನು ನಂಬುನ ಪ್ರಕ್ರಿಯೆಟ್ ಒರಿಯ ಮಾಧ್ಯಮ ವ್ಯಕ್ತಿನ ಅವಶ್ಯಕತೆ ಉಂಡು. ಆಯನೆ ಬಲಿಮೆದ ಬಲ್ಯಾಯೆ. ಚಾವಡಿಗ ಬೈದಿನ ಈ ದೈವ ಏರು ಪನ್ಪಿನ ಸೂಚನೆ ತಿಕ್ಕುನು ಬಲ್ಯಾಯ ಬಲಿಮೆದ ರಾಶಿನ ಪಾಡ್ದೆ. ಈ ಬಲಿಮೆ ಸತ್ಯ, ನಿಖರ, ಸ್ಪಷ್ಟ ಬಕ ದೃಷ್ಟಾಂತವಾದಿತ್ತನ ಮಾತ್ರ ಆ ದೈವನು ಸ್ಪಷ್ಟವಾದ ಗುರುತು ಪತ್ತೆಯರ ಮಾತ್ರ ಸಾಧ್ಯ ಆಪುಂಡು. ಈ ಬಲಿಮ ದೈವನು ಗುರುತು ಪತ್ತುನ ಮಾತ್ರ ಅತ್ತಾಂದೆ ಅವು ಏರು ಒಲ್ತು ಬತ್ತಿನಿ ಇಂಚಿತ್ತಿನ ಐತ ಪೂರ್ವಾಪರ ಅನ್ನ ನಾಡ್ದು ಪತ್ತದು ದೈವ ಬತ್ತಿನ ವಿಚಾರೋಡು ಸಮರ್ಪಕವಾಯಿನ ಪರಿಹಾರ ಪನೊಡಾಪುಂಡು. ಈ ನೆಲೆಟ್ ಅವಲೋಕನ ಮಲ್ಪುನಾಗ ಬಲ್ಯಾಯೆ ತನ್ನ ಬಲಿಮೆಡ್ ದೈವಲನ ಉದಿಪು, ಪ್ರಸರಣ, ಕಾರಣಿಕ, ಬಲಿಭೋಗ, ನೇಮ, ಗುಡಿ, ಮಾಡ, ಬಂಡಿ, ವಲಸರಿ, ಅಗೆಲ್ ಇಂಚಿತ್ತನ ಪೂರ ತನ್ನ ಬಲಿಮೆದ ಪ್ರಕಾರ ಕೆಲವು ಅಂಶಗಳನ್ನು ಗುತ್ತುದ ಯಜಮಾನೆ ಬಲ್ಲಾಳೆ ಕರ್ತುಲು ಅನುಸರಿಸೊಂದು ಪೋಡು ಪಂದು ಪನ್ಪೆ. ಭೂತಾರಾಧನದ ಜಗತ್ತಿಡು ಬಲಿಮೆದ ಬಲ್ಲೆ ಒರಿ ಪ್ರಮುಖ ಮಾರ್ಗದರ್ಶಕ ಆದಿತ್ತೆ. ದೈವಲೆನ ಉದಿಪು ಬೊಕ್ಕ ಬಲಿಮೆದ ಬಲ್ಲೆಯನ ಪ್ರಸ್ತುತತನ ಈ ತೀರ್ಥಕ್ಕೂ ಈ ಕೆಲವು ವಿವರಣೆಗಳು ಆಧಾರದ ಮಿತ ನಮ್ಮ ತೋಲಿ. ದೈವಲೆನ ಉದಿಪು ಬೊಕ್ಕ ಬಲಿಮೆದ ಬಲ್ಲೆಯನ ಪ್ರಸ್ತುತ ದಾಯಬೋಡು ಪನ್ಪುನೈನ್ ನಮ್ಮ ಕೆಲವು ವಿಚಾರೋಡು ಗಮನಿಸಲಿ. ಒಂಜನೇದಾದ ದೈವ ಒಂಜಿ ಬೈದಿಂಡು ಪನ್ಪುನೈನ್ ಗಮನಿಸನು. ರಡನೇದಾದ ದೈವ ಬೈದಿನ ಸೂಚನೆಯನ್ನು ತೋಜಾವುನು. ಮೂಜನೇದಾದ ದೈವ ಪಾರಪಾಡನು ಪಂಡ ಆಪತ್ತನ್ನು ಕನ್ಪುನು. ಮುಲ್ಪ ಪ್ರಮುಖವಾದ ಕಿದೆಕ್ ಬೊಕ್ಕ ತೊಟ್ಟಿಲಿಗ್ ಆಪತ್ತನ್ನು ಕನ್ಪುನವು. ನಾಲ್ನೇದಾದ ಬಲ್ಯಾನ ಬಲಿಮದ ಅನಿವಾರ್ಯತೆ. ಐದನೇದಾದ ಆ ದೈವ ಏರು ಪಂಡು ತೆರೆಯೋನು. ಆಜನೇದಾದ ನಂಬೊಡಾಯಿನ ಅನಿವಾರ್ಯತೆ ಪಂಡ ನಂಬುನ ಪ್ರಕ್ರಿಯೆ. ಏಳನೇದಾದ ದೈವದ ಬಗೆಟ್ ನಂಬಿಕೆದ ಕತೆ ಪುಟ್ಟುನು. ಎಡ್ಮನೆದಾದ ಕಡೆದಾದ ಕತೆ ಪಾಡ್ದನ ರೂಪಡು ಬರ್ಪುನು. ಅವು ದುಂಬುದ ಕಾಲ ಕಟ್ಟೊಡವು ಬರ್ಪುನು. ಇಂಚ ಎಡ್ಮ ಬೇತೆ ಬೇತೆ ಮಜಲು ನೆಂಕಲು ಮಲ್ಪೋಲಿ. ದೈವ ಒಂಜಿ ಬೈದಿನ ಪನ್ಪುನೇನು ಗಮನಿಸೋನು, ದೈವ ಬೈದಿನ ಸೂಚನೆ ತೋಜಾವನು, ಆಪತ್ತನ್ನು ಕಣಪುನು, ಬಲಿಮದ ಬಲ್ಯನ ಅನಿವಾರ್ಯತೆ, ಅವು ದೈವ ಏರು ಪಂದು ತೆರಿವನು, ನಂಬೊಡಾಯಿನ ಅನಿವಾರ್ಯತೆ, ದೈವದ ಬಗ್ಗೆ ನಂಬಿಕೆದ ಕತೆ ಪುಟ್ಟುನು, ಕಡೆದಾದ ಕತೆ ಪಾಡ್ದನದ ರೂಪಡು ಬರ್ಪುನು. ಅವು ದುಂಬದ ಕಾಲಘಟ್ಟೋಡು ಬರ್ಪುನು.
ಭೂತಾರಾಧನೆದ ಸುರುತ ಹಂತಡು ಸುರುತ ಮಜಲಡೆ ಬಲಿಮೆದ ಬಲ್ಯಾಯ ತೂಜಿದ್ ಬರ್ಪೆ. ಆಂಡ ಮುಲ್ಪ ಆ ದೈವದ ಗುರ್ತ ಪತ್ತುನು ಭಾರಿ ಕಷ್ಟದ ಕೆಲಸ. ಒಂದು ದಾಯಪಂಡ ಆಯೆ ದೈವದ ಗುಣಲಕ್ಷಣನ ಲಕ್ಷಣಲೇನು ತೆರಿದು ಪೊಡಾಪುಂಡು. ನೆಕ್ಕ್ ಬೋಡಾದು ಅಯಗ್ ಬಲಿಮೆದ ಅಪಾರವಾಯಿನ ಜ್ಞಾನ ಬೋಡಾಪುಂಡು. ದೈವಲೇನ ಗ್ರಹಕುಲನ ವ್ಯಾಪ್ತಿಗೆ ಕನತದು ಸಮೀಕರಿಸುನ ಕೆಲಸ ಬಾರಿ ಕ್ಲಿಷ್ಟಕರವಾಯಿನವು. ದೈವವು ಐತ ಬಣ್ಣ ಬೊಕ ಐತ ಆಕಾರ ಎಂಚ ಉಂಡು, ಐತ ಸ್ಥಾನ, ಸ್ವಕ್ಷೇತ್ರ, ದೈವದ ಲಕ್ಷಣ, ಅವು ಪಂಚಭೂತಲೈಟ್ ಒಯ್ಕ್ ಪ್ರತಿನಿಧಿಸುಂಡು, ಈ ಪೂರ ಪ್ರಶ್ನೆಲೆಗ್ ಉತ್ತರನು ಬಲ್ಯಾಯ ನಾಡುಡಾಪುಂಡು. ಅವತ್ತಾಂದೆ ಪ್ರಾಚೀನವಾಯಿನ ನಂಬಿಕೆಲು, ಕ್ಷೇತ್ರದ ಬಗೆಟ್ ಇತ್ತಿನ ನಂಬಿಕೆಲು ಬೊಕ ಮಾಹಿತಿಲು, ಅವು ಇಲ್ಲು ಗುತ್ತು ಬರ್ಕೆ ಇಂಚಿತ್ತಿನವು, ತೋಜಿದ ಬತ್ತಿನ ಆಪತ್ತು, ಆಪತ್ತಕ್ಕೆ ಮಲ್ಪೊಡಾಯಿನ ಪರಿಹಾರ, ಆಪತ್ತು ಬತ್ತಿನ ದಿಕ್ಕು, ರಾಶಿ ಬಲದ ಮಿತ್ತು ಸಮೀಕರಣ ಮಲ್ಪೊಡಾಪುಂಡು. ನನ ದೈವಲನ ಸಂಕೀರ್ಣನು ತೆರೆಯಿನವು ನನಲಾ ಕಷ್ಟ. ಮೂಲು ಪ್ರಮುಖವಾದ ಬೇತೆ ಬೇತೆ ಗ್ರಹಕುಲು ವಾ ಇಲ್ಲುಡುಲ್ಲ ಉಂದೇನು ಪನ್ಪಿನೈತ ಮಿತ್ತು ದೈವ ಸಂಕೀರ್ಣದ ಬೇತೆ ಬೇತೆ ದೈವಲನ ಮಾಹಿತಿ ತೆರಿಯೋಡಾಪುಂಡು. ಆನು ಪೊಣ್ಣು ದೈವಲು, ಯಜಮಾನ ಬೊಕ ಬಂಟ ದೈವಲು, ತಗೆ ತಂಗಡಿ ದೈವಲು, ತಂಗಡಿ ಬೊಕ ನನ್ಕೆ ದೈವಲು, ಚಾಕ್ರಿದಯೆ ಬೊಕ ಚಾಕ್ರಿದಾಳು ದೈವಲು, ಕೈತ ಮಾಯವಾತಿನ ಅಮರ ದೈವಲು, ಮಾಯವಾಯಿನ ಮೂಜಿ ದೈವಲು, ರಡ್ಡು ದೈವಲು, ಚಿತ್ತೇರಿ ಬೊಕ ಆಲಡಿರ್ಪುನ ದೈವ ಸಮೂಹ ಇಂಚಿತ್ತಿನ ಮಾಹಿತಿಲೇನು ಬಲಿಮದ ಆಧಾರಡು ನಿರ್ಧಾರ ಮಲ್ಪೊಡಾಪುಂಡು. ನನ ದೈವಲನ ವಾಸಸ್ಥಾನ ಗುಡ ಗುಂಡ, ಮಾಡ, ಗರಡಿ, ಸಾನ, ದೇವಸ್ಥಾನ, ಕಳ ಇಂಚಿತ್ತಿನವು ಬೊಕ ಅವು ದೇವಸ್ಥಾನದ ಉಳಮರ್ಗಿಲ್ಡ ಅಥವಾ ಪಿದ ಪಿದಾಯಿ ಮರ್ಗಿಲ್ಡ ಉಂಡ ಪನ್ಪಿನೈನ ನಿರ್ಧಾರ ಮಲ್ಪೊಡಾಪುಂಡು. ದೈವಲೆನ ನಂಬುನ ವಿಧಾನ ಬಲಿಭೋಗ, ನೇಮ, ಅಯನ, ಒಲಸರಿ, ಬಂಡಿ, ಜಾತ್ರೆ, ಗೆಂಡ ಇಂಚಿತ್ತಿನ ಬೇತೆ ಬೇತೆ ಆಚರಣೆಗಳು, ಬೋಂಟೆ, ಮೀನುಗಾರಿಕೆ, ಮೀನು ಪತ್ತುನವು, ರಕ್ತಹಾರ ದ ಅಗೆಲು, ಮಂಜ ಇಂಚಿತ್ತಿನ ಕೊರ್ಪಿನ ಕ್ರಮ ಇಂಚಿತ್ತಿನ ಬೇತೆ ಬೇತೆ ದೈವಲನ ಹಿನ್ನೆಲೆಯ ತಿಳುವಳಿಕೆದ ಅಗತ್ಯ ಬೋಡಾಪುಂಡು. ದೈವಲನ ಪರಾಕ್ರಮದ ಕತೆಗಳು, ದಂತ ಕತೆಗಳು, ಪುರಾಣ ಕತೆಗಳ ಸಂಬಂಧ, ಐತಿಹಾಸಿಕ ಕತೆಗಳು ಇಂಚಿತ್ತನವು ಬೋಡಾಪುಂಡು. ಭೂತಾರಾಧನದ ನಂಬಿಕೆ ಮಾಯಬಕ ಜೋಗದ ಮಧ್ಯಡುಪ್ಪುನ ಒಂಜಿ ಕೊಳ್ಕೆ. ಈ ಸಂಕೋಲೆದ ಕೊಳ್ಕೆಯನ್ನು ಬುಡ್ಪಾವರೆ ಜೋಗದ ಆಪತ್ತಿಗೆ ಮಾಯದ ಕಾರಣ ಏನ ಪನ್ಪಿನ ವಿವೇಚನೆ ಅಗತ್ಯವಾದುಂಡು. ಮೂಲು ದೈವಲಾವಡು ಭೂತಲಾವಡು ದುಂಬು ಬತ್ತದ ಪನ್ಪಿನ ಸಂಪ್ರದಾಯ ಇಚ್ಚಿ ಅವು ಅವುಕುಲು ಪನ್ಪುಜೇರು. ಆಂಡ ಕೆಲವು ದಿಕ್ಕುಡು ಉರುಲಾದ ಗೋಚರವಾಯಿನ ದೈವಲು ಬರ್ಪಿನೈನ್ ನಮ್ಮ ತೂವಲಿ. ಆಂಡಲ ಐಕ್ ಐನ್ ಸಾಕ್ಷೀಕರಿಸುವ ಸಂದರ್ಭ ಬಂದಾಗ ಬಲಿಮೆನೆ ತೂಡಾಪುಂಡು. ಅವತ್ತಾಂದೆ ಕೆಲವಾದ ಸಂದರ್ಭಲೆಡು ದೈವ ಆಪತ್ತಿನ ಕನತದು ತನ್ನನ್ನು ನಂಬು ಲೆಕ್ಕ ಮಲ್ಪೊಂಡು. ಒಂದು ವಿನಾಕಾರಣ ಗೋಚರಗೆ ಬತ್ತಂಡಲ ಒಂಜಿ ಕರ್ತುನು ಅಥವಾ ಯಜಮಾನನು ಒಂಜಿ ಹದೋಕು ಕಣತದು ಅಯೇ ನಂಬು ಲೆಕ್ಕ ಮಲ್ಪುನ ಈ ನೆಲೆಟ್ ಪ್ರತಾಪನು ತೋಜಾವುಂಡು. ಕೆಲವು ಸಂದರ್ಭಲೆಡ್ ದೈವ ತನ್ನ ಸಾತ್ವಿಕ ಪ್ರತಾಪನು ತೋಜಾಂಡ್ರಲ್ಲ ಉಂಡು. ಉದಾಹರಣೆಗೆ ಅಣ್ಣಪ್ಪ ಪಂಜುರ್ಲಿ ಇಂಚಿತನ ದೇವಲು ಜೋಗಗು ಬತ್ತದು ತನ್ನ ನಿಯೋಜಿತ ಕೆಲಸನ ಮಲ್ಪಂಡು. ಮುಲ್ಪ ಸ್ಥಿತಿವಂತ ಕರ್ತು ಅತನ ಬಲ್ಲಾಳೆ ಅವಶ್ಯಕತೆ ಉಂಡು. ಅಂಚಾದ ದೇವಲು ಗುತ್ತು ಬರ್ಕೆ ಎರಮನೆ ಪ್ರಮುಖವಾದ ನೆಲೆಯಾಪುಂಡು. ಉಂದೆನು ಎಂಕುಲು ಪಾಡ್ದೊನ್ಲೆಟ್ಟು ತೂಪ. ಇಂಜ ಬತ್ತಿನ ದೈವನು ಅಯ ಏರ್ ಅತ್ತಿಡ ಆಲು ಏರ್ ಪನ್ಪಿನ ತೀರ್ಮಾನಗು ಬರ್ಪಿನವು ಭಾರಿ ವಿಶಿಷ್ಟವಾಯಿನವು. ಮುಲ್ಪ ಬಲಿಮೆದ ಬಲ್ಲೆ ಒಂದೇನು ಸಮೀಕರಿಸದೆ ನಿರ್ಧಾರಗು ಬರ್ಪೆ. ಸಮೀಕರಣ ಮಲ್ಪನವು ಗ್ರಹ ರಾಶಿ ಲಗ್ನ ಬಕ ಅಕ್ಲೆನ ಬಲಾಬಲತ ಮಿತ್ತು ಸಮೀಕರಣ ಮಲ್ಪೆ. ಗ್ರಹ ರಾಶಿ ಲಗ್ನ ಬಕ ಅಕ್ಲೆನ ಬಲಾಬಲತ ಮಿತ್ತು ಸಮೀಕರಣ ಮಲ್ಪೆ. ಒಂದನೆ ಸಮೀಕರಣ ಮಲ್ಪನವು ಪನ್ಪಿನ ವಿಚಾರ. ಅಂಚಾದ ಈ ಲೆಕ್ಕಾಚಾರಣೆ ಜ್ಯೋತಿಷ್ಯಡು ಗಣಿತ ಪಂಡು ಪನ್ಪೇರು. ಒಂದು ನಿಜವಾಯಿನ ವಿಜ್ಞಾನನ ಅತ್ ಗಣಿತನ ಪನ್ಪಿನ ಜಿಜ್ಞಾಸೆ ಮುಲ್ಪ ಅನಗತ್ಯ. ತುಳು ಜಾನಪದದ ನೆಲೆಟ್ ಬಲಿಮೆದ ಮಹತ್ವನ ಮಾತ್ರ ಮೂಲ ಅಂತೆರಿಪಾವೆ. ಅವು ನಿಜವಾದ ಜ್ಯೋತಿಷ ವಿಜ್ಞಾನನ ಅತ್ತ ಅತ್ ಗಣಿತನ ಪನ್ಪಿನ ಜಿಜ್ಞಾಸೆ ಮುಲ್ಪ ನಮಕ ಬೊಡ್ಚಿ, ಅವು ಅನಗತ್ಯ. ಅಂಡ ತುಳು ಜಾನಪದದ ನೆಲೆಟು ತೂನಾಗ ಬಲಿಮೆದ ಮಹತ್ವನು ಮಾ ಇಂದು ತೆರಿಯಡಾಪುಂಡು. ಕೇರಳಡು ಸಾಮಾನ್ಯ ಜನಕುಲು ಜ್ಯೋತಿಷದ ಪ್ರಶ್ನೆನ ಕಣಕ್ ಪಂಡ ಗಣಿತ ಪಂಡೇ ಲೆಪ್ಪುವೇರು, ಕಣಕ ಪಂಡೇ ಲೆಪ್ಪುವೇರು. ಭೂತಾರಾಧನೆ ದರ್ಶನ ಸಮೀಕರಿಸನ ಮಾದರಿಯೇ ಇಂದು ಆದುಂಡು. ದೈವಲೆನ ನವಗ್ರಹದ ವ್ಯಾಪ್ತಿಗೆ ಕಣತದು ದೈವಲನ ಗುಣಲಕ್ಷಣ ಸಮೀಕರಿಸದು ಗುರ್ತ ಪತ್ತೊಡಾಪುಂಡು. ಐಕ ಬೋಡ್ನಾಥ್ ಹಿನ್ನೆಲೆ ಮಾಹಿತಿ ಬೊಕ್ಕ ಅನುಭವ ಬೋಡಾಪುಂಡು. ಈ ನೆಲೆಟ ತೂನಾಗ ಬಲ್ಯಾನ ವಿಸ್ತಾರವಾಯಿನ ಕೇರಳದ ತೆಯ್ಯಂ ಪ್ರಾಕಾರದ ಪಾರಂಪರಿಕವಾದ ಜ್ಞಾನ ಅಯಗ್ ಈ ನೆಲೆಟ್ ತುಳುನಾಡ ಭೂತೊಲೆನ ಅರ್ಥ ಮಾಲ್ಪುನೈಟ್ ಬಹಳ ಸಹಕಾರಿಯಾದುಂಡು. ಅಂಚಾದ ಅಯಗ ಬಲ್ಯಾಯೆ ಪಂದ್ ಲೆತ್ತಿ ದೆತ್ತಿದಿಪ್ಪುವೆರು. ಬಲ ಇತ್ತಿನಯೇ ಶಕ್ತಿ ಇತ್ತಿನಯೇ ಮಂಡ ದೈವಿಕ ಶಕ್ತಿ ಇತ್ತಿನಯೇ ಬಲ್ಯಾಯ ಪಂದ್ ಲೆತ್ತು ಇಪ್ಪುವೆರು. ದೈವಲೆನ ಉದಿಪು ಬಲ್ಮೆಡ್ದೆ ಆತನ ಪನ್ಪಿನೈನೆ ತುಳುನಾಡ ಹೆಚ್ಚಿನ ಪಾದ್ದನ ಪ್ರಚುರಪಡಿಸುಂಡು. ವರ ದೈವಲೆನ ನಾಡ್ದ ಪತ್ತಿ ಬೊಕ್ಕ ಐತ ಇತಿಹಾಸ ನಿರ್ಮಾಣ ಆಪುಂಡು. ಉದಾಹರಣೆಗೆ ಪಂಜುರ್ಲಿ ದೈವ ಬೊಮ್ಮನ ಬಳ್ಳಾಲನ ಅರಮನೆಗೆ ಬತ್ತದು ಇಲ್ಲಡು ಉಪದ್ರಲು ತೋಜಿದ್ ಬನ್ನಾಗ ಬಲ್ಯಾಲ ಲೆಪ್ಟಾದ ಬಲ್ಮೆಡಕೆ ಎನ್ನಾಗ ಅವು ಪಂಜೂರು ದೈವ ಪಂದು ತೆರಿಯುಂಡು. ಅಂಡ ಈ ಮಾಹಿತಿ ದೈವನು ಗುರ್ತ ಪತ್ತು ನಾಡೆಗೆ ಮುಗಿದಿಜಿ ಐತ ಪೂರ್ವ ಪರ ಬೋಡಾಪುಂಡು. ಸುರುತ ಮಜಲಡು ದೈವನು ಗುರ್ತ ಪತ್ತದು ಐನ ಹೊಸಭೂತ ಪಂದಲೆತ್ತು ದಿಪ್ಪುನ ಸಾಧ್ಯತೆ ಉಂಡು. ಕ್ರಮೇಣವಾದ ಐಕೊಂಜಿ ಇತಿಹಾಸ ನಿರ್ಮಾಣವಾಪುಂಡು. ದೈವಲನ ಉದಿಪನ ಸಂದಿಡು ಒಂದಿನ ನಮ್ಮ ತೂಪ ಒಂಜಿ ದೈವ ತನ್ನ ಪ್ರತಾಪನು ಬೇತೆ ಬೇತೆ ದಿಕ್ಕಡು ತೋಜಾದ್ ಬತ್ತುದಿತ್ತಂಡ ಪ್ರಸರಣ ಆಯಿನ ದುಂಬುದ ಪ್ರತಾಪದೊಟ್ಟುಗು ಮುಂದುವರಿಯುಂಡು. ನನ ಆ ದೈವ ಪೊಸತಾದ ಒಂಜಿ ದಿಕ್ಕುಡು ಉದಿಪನ ಆದಿತ್ತಂಡ ಐತ ಪೂರ್ವ ಪರ ಅಗತ್ಯವಾದುಂಡು. ಉದಾಹರಣೆಗೆ ಪಂಜುರ್ಲಿ ದೈವ ವಾ ರೀತಿಡು ಉದಿಪನ ಆಂಡ್, ಅವು ಒಲ್ತುರ್ದು ಬತ್ತಂಡು, ಐತ ಸೃಷ್ಟಿಕರ್ತೆ ಏರು, ಅವು ಬತ್ತಿನ ಸಾದಿ ಓವು, ಗಟ್ಟೋಡ್ದು ಜತ್ತದ ಬನ್ನಾಗ ಅವು ವಾ ಸಾದಿಡು ಬತ್ತಂಡು, ಐಕ್ ಸಾದಿರಿ ಏರು ತುವಾರ ತಿಕ್ಕಿಯರು, ಐನ ಸಾದಿರಿ ಏರು ತಡತೇರು, ಒಂದು ದುಂಬುಗು ಪಾಡ್ದನ ರೂಪೋಡು ಜನಕುಲೆಗ್ ತಿಕ್ಕೊಂಡು. ಅಂಡ ಕತೆಗೆ ಬೊಕ್ಕ ಪಾಡ್ದನಗು ಮೂಲ ಮಾಹಿತಿ ಬೋಡಾಕೊಂಡು. ಅಂಚಾದ ಈ ಮೂಲ ಮಾಹಿತಿ ಬಲ್ಯಾರ್ದು ತಿಕ್ಕೊಂಡು ಪನ್ಪಿನವು ನಮ್ಮ ಪಾಡ್ದನೊಲೆಟ್ ತೂಪ. ನನ ಕಲ್ಕುಡ ಕಲ್ಲುರ್ಟಿ ಆ ಪಾದ್ದನೋಡು ಓಡಬುಡ್ಪನ ಕಡಪುದ ರಾಮಗುಡ್ಡ ಕುಂಜ ಮೂಲ್ಯಾಗ ಕಾರ್ಲಾಡ್ದು ತಗೆತಂಗಡಿ ದೈವಲು ಬೈದಿನ ಒವ್ವೇ ಮಾಹಿತಿ ಇತ್ತೀಜಿ. ಆಯಾಗ ಆಪತ್ತು ತೋಜಿ ಬನ್ನಾಗ ಆ ಕುಂಜೆ ಆ ಬಲ್ಯಾಯಡ್ ಬಲಿ ಮೆಡಿಕೆನ್ನಾಗ ತಗೆ ತಂಗಡಿ ದೈವಲು ಕಡಪುಗ ಬತ್ತಿನ ವಿಷಯ ಗೊತ್ತಾಕೊಂಡು. ಅವತ್ತಾಂದೆ ಬಲ್ಯಾಯೆ ಆ ದೈವಲಿನ ಮಾಡಕಡ್ತು ನಂಬುನ ಪರಿಹಾರನು ಪಂತೆ. ಸೊಲ್ಮೆಲು.